ಅದ ಗ್ಯಾಸಿನ ಕಟ್ಟೆ. ಹಾಂ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತಿನ ವ್ಲಾಗ ಹೆಂಗಿರ್ತೈತಿ ಮತ್ತು ಮಾಸಿ ಹಿಂದಿನ ದಿನ ಮನೆಯೆಲ್ಲ ಕ್ಲೀನ್ ಮಾಡಾಕತ್ತೀವಿ ರೀ. ಮನೆ ಕ್ಲೀನ್ ಮಾಡಿ ಮುಗಿಬೇಕಂದ್ರೆ 8:30 ಆಯ್ತು. ಯಾಕಂತಂದ್ರೆ ಒಂದೇ ದಿನದಾಗ ಅಷ್ಟು ಆಗ್ಬೇಕಂದ್ರೆ ಒಂದು ಸ್ವಲ್ಪ ಜಡ ಐತಿ. ಅದ್ರಾಗ ಯಜಮಾನ್ರು ಸ್ವಲ್ಪ ಹೆಲ್ಪ್ ಮಾಡ್ರು, ಒಂದು ಸ್ವಲ್ಪ ಯಾಕೆ ಪೂರ್ತಿ ಹೆಲ್ಪ್ ಮಾಡ್ರು. ಆರ ಬಾಂಡೆ ತೊಳೆಯೋದು ಎಲ್ಲ ನನಗೆ ಹೆಚ್ಚು ಕೆಲಸ ಆಯ್ತು. ಆತ ಅವರು ನನ್ನ ಮಗಳನ್ನ ನೋಡ್ಕೊತ ಇದ್ದರು. ಇವನ್ನೆಲ್ಲ ತೆಗೆದ ಅಷ್ಟು ತೊಳೆದ ಒಂದಿಷ್ಟು ಇಡ್ಬೇಕಂದ್ರೆ ರಾತ್ರಿ 8:30 ಮಟ ಆತ್ರಿ. ಮತ್ತು ಅರ್ಬಿ ಅಂತೂ ಇಟ್ರೆ ಮತ್ತು ನಾಳೆ ಬೆಳಿಗ್ಗೆದ್ದು ನಾವು ಒಗಿಬೇಕಾಕತಿ. ಹಾಗಾಗಿ ನಾನು ಏನು ಮಾಡಂದ್ರೆ ರಾತ್ರಿನ ಅರ್ಬಿ ಎಲ್ಲ ವಾಶ್ ಮಾಡೀನಿ. ನಮ್ಮ ಮನ್ಯಾಗ ಮಾನವಮಿ ಅಂದ್ರೆ ದೀಪ ಇಲ್ಲ, ದೀಪ ಇಲ್ಲ ಅಂತಂದರೂ ಸ್ವಚ್ಛ ಮಾಡಬೇಕಂತೇಳಿ ನನಗೆ ಅನಿಸ್ತು. ಯಜಮಾನ್ರ ಫಸ್ಟ ಅಜ್ಜಿದು ಕೇಳಿ ಮಾಡೋಣ ಅಂಥೇಳಿ ನಮ್ಮ ಹುಳ್ಳಿ ರಾಶಿ ಆದ್ಮೇಲೆ ಮಾಡೋಣ ಅಂತಿರು. ಹಾಗಾಗಿ ಹುಳ್ಳಿ ರಾಶಿ ಇನ್ನೊಂದು ಸ್ವಲ್ಪ ಇತ್ತು ಮಾಡೋದು, ಸ್ವಚ್ಛ ಮಾಡೋದು. ಆದರೂ ಈಗ ಮಾಡಿಬಿಡೋಣ ಬಿಡ್ರಿ ಅಂಥೇಳಿ ಏನಂತಂದ್ರೆ ಮನೆ ಸ್ವಚ್ಛ ಮಾಡೋದು ಚಾಲೂ ಮಾಡಿದ್ದು. ಇನ್ನೊಂದು ಏನಂತಂದ್ರೆ ಅಡುಗೆ ಮನೆ ಮೇನ್ ಮುಗೀತಂದ್ರೆ ಉಳ್ಕಿದ ಕೆಲಸ ಹಗರಾಕತಿ.
ಯಪ್ಪ ದೇವ್ರೆ, ನೋಡ್ರಿ ಫ್ರೆಂಡ್ಸ್, ಇವನ್ನೆಲ್ಲ ತೊಳೆದು ಇನ್ನು ಬಾಂಡೆ ನಾನು ನೋಡ್ರಿ ನಗ್ತೀರಿ ನೀವು ಅಷ್ಟು ಬಾಂಡೆ ಅದಾವು, ಅಷ್ಟು ತೊಳೆದಿಟ್ಟನು.
ಹಾಗಾಗಿ ಡಬ್ಬಿಗಳು ಎಲ್ಲನೂ ವಾಶ್ ಮಾಡಿ ನೋಡ್ರಿ.
ಇನ್ನು ಇವು ಮಳೆ ಆಗೋ ಸಂಬಂಧ ಹೊರಗೆ ತಂದಿಟ್ಟನು. ಇವನ್ನೆಲ್ಲ ದಬ್ಬಾಕ್ಬೇಕು. ಎಲ್ಲ ಕ್ಲೀನ್ ಮಾಡಿ ಇಲ್ಲಿ ಇಟ್ಟನು ನೋಡ್ರಿ. ಇಲ್ಲೇ ಒಂದು ಬುಟ್ಟಿ, ಈ ದೊಡ್ಡ ಬುಟ್ಟಿ ತುಂಬ ತುಂಬಿದಾರೆ ಇವು. ನೋಡಕ್ಕೆ ಸಣ್ಣ ಬುಟ್ಟಿ ಅಂತ ಅದ, ಇಷ್ಟು ದೊಡ್ಡ ಬುಟ್ಟಿ ಐತೆ ಅದು. ಎಲ್ಲ ಪ್ಲೇಟ್ಗಳೆಲ್ಲ ಇಲ್ಲೆಲ್ಲ ಬೋಗುಣಿಗಳು, ಸ್ಟೀಲಿನವು, ಜರ್ಮನಿವು, ಅವು ಇವು ಎಲ್ಲ ನೋಡ್ರಿ. ರೊಟ್ಟಿ ಬುಟ್ಟಿ, ನನ್ನ ಮಗಳ ಸಾಮಾನುಗಳು, ಈ ಕೆಳಗಿನೆಲ್ಲ ಕ್ಲೀನ್ ಮಾಡಿ ಇವನ್ನೆಲ್ಲ ದಬ್ಬಾಕಿ ತೊಳಿಲಿದ್ದು ಅಂದ್ರೆ ಇಲ್ಲಷ್ಟೇ ಇಟ್ಟನು ನೋಡ್ರಿ. ಇದು ಹರ್ಯಾಗ ಬೆಳಿಗ್ಗೆ ತೊಳೆದ್ರ ಆತಂತೇಳಿ ಈಗ ಹಾಲು ಕಾಯ್ಕಿಟ್ಟನು. ಈ ಜಳಕ ಆತು ನೋಡ್ರಿ, 7 ಗಂಟೆ ಆಗೈತಿ, 7:30 ಆತು ನೋಡ್ರಿ ಟೈಮ್. ತಲೆ ಕೊಲಿಲ್ಲ ನೋಡ್ರಿ, ಹಂಗೆ ಹಿಡ್ಕೊಂಡು ನಿಂತಾನು. ಟೈಮ್ 7:30 ಆಗೈತೆ ನೋಡ್ರಿ, ಟೈಮ 7:30 ಆಗೈತಿ. ಇದು ಮಾಡ್ಬೇಕಂತೆ ಏನು ಕೆಲಸ ಆಗೋದು ಆತ್ರಿ, ಮೈಂಡೆಲ್ಲ ಹೋಗ್ಬಿಡ್ತಿ ಇವತ್ತು. ಮತ್ತು ಅಡ್ಗೆ ಮಾಡ್ಬೇಕ್ರಿ. ಮತ್ತು ಮುಂದಿನ ಲಾಗ್ನ್ಯಾಗ ಅಂದ್ರೆ ನಾಳೆ ಅಮಾವಾಸ್ಯೆ ಐತಿ, ಅದ್ರ ಸಂಬಂಧ ರೀ. ಮತ್ತು ಮುಂದಿನ ಲಾಗ್ನ್ಯಾಗ ಭೇಟಿ ಹಾಕನ್ರಿ. ತಲೆ ಕುಂದಿಲ್ಲ ಒಂದು ಮನೆ ಆದಂಗೆ ಆಗ್ತೈತಿ. ಮತ್ತು ಮುನಿಗೆ ಅಮಾವಾಸ್ಯೆ ಐತಿ ನಾಳೆ. ಓ ಏನಮ್ಮ, ಏನು ಕಿತ್ತಿಬೆ ಕಿತ್ತಿಬೆ ಏನ ಬರ್ತಾನಿದ್ರ ಮಗ್ನ ಸರ್. ಇಲ್ಲೇ ರೂಮ್ ಫ್ರೆಷರ್ ಐತ್ರಿ. ಈ ಗಾದಿ ಎಲ್ಲ ಇವತ್ತು ಹೊರಗೆ ಒಣಗಿ ಹಾಕಿದ್ದು. ಇದು ಬಾಕ್ಸ್ ಗಾದಿ ಐತಿ. ನನ್ನ ಮಗಳು ಇನ್ನಾರು ಜೂ ಮಾಡೋದು ತಪ್ಪಿಲ್ಲ, ಹಾಗಾಗಿ ಇನ್ನು ತರ್ಸನ್ ನೋಡ್ರಿ. ಈಗ ಒಣಗಿ ಹಾಕ್ಯಾನು, ಬೆಡ್ಶೀಟ್ ಎಲ್ಲ ಒಗ್ದನು, ಎಲ್ಲ ಹಾಸಿಗೆಗಳು ಇನ್ನೂ ಒಗಿಬೇಕಾಕೈತಿ. ಯವ್ವ ನೀನೇನು ಹೊಡಿತಿ? ಒಂದಕ್ಕೆ ಹೋದ್ ಹೋದ್ ಸರ್ಲೆ. ಹ್ಞೂ ಸರ್ಲೆ ನೋಡಿ.
ಹೊಡಿ ಮೇಡಮ್, ಹೊಡ್ಯಾಕೆ ಬರೋದಿಲ್ಲ, ಬೇಡ ಆಕೈತಿ ಬೇಸರಿ. ಎಲ್ಲ ಧೂಳ ಎಲ್ಲ ಹೊಡೆದ್ರಿ ಇವನ್ನೆಲ್ಲ ಹೊಂದಿಸಿಟ್ಟ. ಸರಿ ಕಾಟ ಬರ ಸರ್ಲೇ ಮಗನ ಬಿಡ ರೀ. ನೋಡ್ರಿ, ಇದು ಮಾಡಾಕ್ತ್ರಿ ಮಾಡಾಕತ್ರಿ. ಇದು ಧೂಳಾಡತಾ ಇಲ್ಲಿ. ಸರಿ ಮಗನ ಸರಿ. ಇದು ನಮ್ಮ ಪಾಪು, ಸೇಮ್ ನಮ್ಮ ಪಾಪು ಹಿಂಗೆ ಐತೆ ನೋಡ್ರಿ, ನಮ್ಮ ಸಮ್ಮು ಹಿಂಗೆ ಐತೆ ಮೊದಲ.
ನೀನು ಬಾಬು ಅದೇ.
ನಾನು ಪಾಪುವ ಮಾಡಕ್ಕೆ ಇಟ್ಟನ್ರಿ. ಚಹಾ ಕುಡಿದು ಎಲ್ಲ ಬಾಂಡೆ ಎಲ್ಲ ದಬ್ಬಾಕ್ತಾನೆ ನೋಡ್ರಿ. ಒಬ್ಬೊಬ್ರು ಬಾಂಡೆಗಳು ನೋಡ್ಬೇಕ್ರಿ, ಕರ್ರ ಕರಿ ಮಣ್ಣು ಹೆಂಟಾಗಿರ್ತಾವು. ಆದ್ರೆ ತಿಕ್ಕುವಾಗ ಕೆಲಸ ಲೇಟ್ ಆಗೋದು ಕರೆ ರೀ. ಇಷ್ಟೆಲ್ಲ ಸ್ವಚ್ಛ ತಿಕ್ಕಿರ ಅವ್ಯಾಕೆ ಕರ್ಗಕ್ಕ ಹೇಳ್ರಿ ಲೋರಿ. ನೋಡ್ರಿ, ಇಲ್ಲೇ ಎಲ್ಲ ಪ್ರತಿಯೊಂದು ಬಾಂಡೆನೂ ನಾನು ಎಲ್ಲ ಬೆಳ್ಳಗನ, ಯಾಕಂತಂದ್ರೆ ಕೆಲಸ ಲೇಟ್ ಆಕತ್ ಕರೆ ರೀ, ಆದ್ರೆ ಸ್ವಚ್ಛ ತಿಕ್ತಾನೆ ರೀ. ಯಜಮಾನ್ರು ಎಷ್ಟೋ ಮಟ ತಿಕ್ತಿ ಅಂತ ಅಂತಿರ್ತಾರೆ. ಗ್ಯಾಸ್ ಕಟ್ಟಿಸಿದೆ ನೋಡ್ರಿ ನೋಡ್ರಿ. ಯಾಕಂದ್ರೆ ದಿನ ನಾವು ಈ ಕಲ್ಲಾತು ಇದನ್ನಾತು ಎಲ್ಲ ವರ್ಷ ಬಿಡ್ತಾನು. ಈ ಥರ ಜೀವನ ಆಗಿಬಿಡ್ತೈತ್ರಿ ನಾ ಬರೀ ಬಾಂಡೆನ ತಿಕ್ಕೋದ್ರಾಗ.
ಅಂದ್ರೆ ಎಲ್ಲ ಪೂರ್ತಿ ಮನೆ ಕ್ಲೀನ್ ಆದ ನಂತರ ಅಡ್ಗೆ ಮಾಡೋಕೆ ಟೈಮ ಇಲ್ದಂಗೆ ಆಯ್ತು. ಅದಕ್ಕೆ ಯಜಮಾನ್ರೆ ಒಂದು ಸ್ವಲ್ಪ ಹೊರಗಿನ ಫುಡ್ ತಂದು ಕೊಡಿರಿ ಇವತ್ತು ಅಂತಂದೆ. ಮತ್ತು ನಮ್ಮ ಮೊನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿ ಆಯ್ತು, ಏನಾಯ್ತು ವಿಶೇಷವಾಗಿ ಒಟ್ಟು ಒಂದು 4 2-3 ತಿಂಗ್ಳು ಆಯ್ತು ನೋಡಿರಿ ಹೊರಗಿಂದ ಏನು ಹಂಗೆ ತರಿಸ್ಕೊಂಡಿರ್ಕಿಲ್ಲ. ಹಾಗಾಗಿ ಇವತ್ತು ಕಾಜು ಕುರ್ಮಾ ಆ್ಯಂಡ್ ಇಲ್ಲೇ ಪರೋಟ ನಾವು 10 ಪೀಸ್ ಇವು ಸಿಗ್ತಾವೆ ಪರೋಟ ಬೇಕ್ರಿ ಒಳಗೆ. ಅವ್ನ ತೊಗೊಂಬಂದು ಮನೆಯೊಳಗೆ ಒಂದು ಸ್ವಲ್ಪ ಆಯಿಲ್ ಅಥವಾ ತುಪ್ಪ ಹಾಕಿ ಬಿಸಿ ಮಾಡ್ಕೋದು ಸೂಪರಾಗಿತ್ತು. ನಾವು ಮನ್ಯಾಗನ ರೈಸ್ ಮಾಡ್ಕೊಂಡಿದ್ದು ನೋಡಿರಿ. ನೀವು ಕೂಡ ಅಕಸ್ಮಾತ್ ನಿಮ್ಗೆ ತಿನ್ನೋ ಫೀಲ್ ಆತಂದ್ರೆ ನೀವೇನು ಮಾಡಿರಿ, ಇದೇ ಥರನ ಮಾಡಿರಿ. ಇಲ್ಲಕ್ಕಂದ್ರೆ ಅಲ್ಲಿ ಹೋಗಿ ತಿನ್ಬೋದು. ಮತ್ತು ಇನ್ನೊಂದು ಏನಂದ್ರೆ ಮೊದಲು ಸ್ಟಾರ್ಟಿಂಗ್ ತರುವಾಗ 140 ಇತ್ತು, ಈಗ 200 ರೂಪಾಯಿ ಅಂದ್ ನೋಡಿರಿ. ಮತ್ತು ಮತ್ತೆ ಮಾರನೇ ದಿನ ಲಾಗ್ ಸ್ಟಾರ್ಟ್ ಮಾಡತನು. ಏನಂತಂದ್ರೆ ಅಮಾಸಿ ಲಾಗ. ಬೆಳಗ್ಗೆ ಎದ್ದು ಮತ್ತೆಲ್ಲ ಮನೆ ಸ್ವಚ್ಛ ಮಾಡಿ ಎಲ್ಲ ಪೂಜೆ ಇದೆಲ್ಲ ಆಯ್ತು. ಈಗ ಒಂದು ಸ್ವಲ್ಪ ಸಜ್ಕದ ಹೋಳ್ಗೆ ಮಾಡ್ರಿ ಆತಂದ್ರೆ ಸಜ್ಕ ಅಷ್ಟಾದರೂ ಉಣ್ಣಕ್ಕೆ ಇಷ್ಟಪಡಲ್ಲ ಅಂಥೇಳಿ ಒಂದು ಸ್ವಲ್ಪ ಸಜ್ಕ ಉಕ್ಕರ್ಸಿನಿ. ಈಗ ಹೋಳ್ಗೆ ಮಾಡೋಕೆ ಚಾಲು ಆಗೈತೆ ನೋಡಿರಿ. ಇನ್ನೊಂದು ಏನಂದ್ರೆ ನಿನ್ನೆ ಯಜಮಾನ್ರು ಸ್ವಲ್ಪ ಸಂತೆ ತರಕ್ಕೆ ಹೋಗಿದ್ರು. ಹಾಗಾಗಿ ಫೋನ ಯಜಮಾನ್ರು ತಮ್ಮ ಫೋನ ಬಿಟ್ಟು ಹೋಗಿದ್ರು ರೀ, ಆಕೆ ಕಿರಿಕಿರಿ ಮಾಡ್ತಾ ಅಂಥೇಳಿ. ಅವಾಗ ಏನಾಯಿತು, ಆಕೆಗೆ ಯಾರ್ದೋ ಫೋನ್ ಬರಾಕತ್ರಿ, ಇದಕ್ಕೆ ಒಳ್ಳೊಳ್ಳೆ ಫೋನ್ ಬರತೈತೆ ಅಂಥೇಳಿ ಸಿಟ್ಟು ಬಂದು ಫೋನ್ ಒಗೆದ್ಬಿಟ್ಲು. ಆ ಫೋನ್ ಎರಡು ಭಾಗ ಆಯ್ತು. ನಿನ್ನೆ ಬರೀ ಕೆಲಸ ಒಂದು ಆಗಿದ್ಕೊಂದು, ಆನಂತರ ಆಕೆ ಹಂಗೆ ಮಾಡಿದ್ಕೊಂದು ಸಿಟ್ಟು ಬಂದು ನಿನ್ನೆ ವ್ಲಾಗ ಮಾಡಲಿಲ್ಲ ರೀ. ಇವತ್ತು ಬೆಳಿಗ್ಗೆ ಫೋನ್ ಹುಡುಕಾಕತ್ರ ನನಗೂ ಫೋನ್ ಅಂತ ಅಂತ ಒಟ್ಟು ಫೋನು ಮುಟ್ಟಲಿಲ್ಲ. ಈಗ ಯಜಮಾನ್ರು ಊಟಕ್ಕೆ ಹಚ್ಕೊಡತ್ತಿದ್ನಿ, ಅವಾಗ ಒಂದು ಸ್ವಲ್ಪ ವ್ಲಾಗ್ ಮಾಡೇನಿ ನೋಡಿರಿ. ಈ ಒಂದು ಕ್ಲಿಪ್ ಹಾಕ್ಯಾನು. ಇವು ಅಂದ್ರೆ ನೀವು ಕೂಡ ಅಮಾಸೆ ಒಳಗೆ ಅಮಾಸಿಗೆ ಅಂದ್ರೆ ಮಹಾಲಯ ಅಮಾವಾಸ್ಯೆ ಐತಿ, ಯಾವ ರೀತಿ ಹಬ್ಬನ ಆಚರಿಸ್ತೀರಿ ಅಥವಾ ಅಮಾವಾಸ್ಯೆನ ಆಚರಿಸ್ತೀರಿ ಅಂತ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಇನ್ನೊಂದು ಏನಂದ್ರೆ ಬೆಳಗ್ಗೆ ಎದ್ದ ರಂಗೋಲಿ ಹಾಕಕ್ಕೆ ಹೋಗೀನಿ ರೀ ನಾನು. ಇದು ನಮ್ಮ ಮನೆಯೊಳಗೆ ತೆಳಗೆ ಅಜ್ಜಿ ಇದಾರಲ್ಲ ರೀ, ಅವ್ರು ಇದನ್ನಂದ್ರೆ ಇವತ್ತು ಪಿತೃಪಕ್ಷ ಐತಿ, ರಂಗೋಲಿ ಹಾಕಕ್ಕೆ ಹೋಗ್ಬೇಡ್ರಿ ಅಂತೇಳಿ. ಆದ್ರೆ ಅಮಾವಾಸ್ಯೆ ದಿವಸ ಪಿತೃಪಕ್ಷ ಮಾಡ್ತಾರೆ, ನನಗೇನು ಗೊತ್ತಿಲ್ಲ. ಅಂದ್ರೆ ಅವ್ರು ಹಿಂಗೆ ಅಂದರು, ಅಮಾವಾಸ್ಯೆ ದಿವಸ ಯಾಕೆ ಇಟ್ಕೊಂಡಾರೆ ಇವ್ರು ಅಂತ ನಾ ಅನ್ನಕತ್ತಿದ್ನಿ. ಆದ್ರೆ ಅದ್ರ ಬಗ್ಗೆ ನಾವು ಗೊತ್ತಿಲ್ಲ. ಅವ್ರ ಅಜ್ಜಿ ಆಮೇಲೆ ಅಂದರು, ಈ ಇದ್ರೊಳಗೆ ಮಾಡ್ರೆ ಅವ್ರಿಗೇನೋ ಸ್ವಾರ್ಥಕ್ಕೆ ಆಕತಿ ಹಂಗೆ ಹಿಂಗೇನೋ ಹೇಳಿರು. ಆದರೂ ಕೂಡ ಅದೇನೋ ನನಗೆ ಗೊತ್ತಿಲ್ಲ, ಹಾಗಾಗಿ ಮಾಡಿರು. ನಾ ಇವತ್ತು ರಂಗೋಲಿ ಹಾಕಕ್ಕೆ ಹೋಗಿ ವಾಪಸ್ ಬಂದೆ ನೋಡಿರಿ. ನೀರು ಅಷ್ಟಾಗ ಅಂದ್ರೆ ಅಂಗಳ ಎಲ್ಲ ಹೊಡೆದು, ಅವ್ರ ಅಜ್ಜಿ ಇರ್ತಾರೆ ತೆಳಗೆ, ಅವ್ರಿಗೆ ಏಜ್ ಆಗೈತೆ ಅನ್ನೋ ಸಂಬಂಧ ನಾವು ಒಂದು ಸ್ವಲ್ಪ ಹೊಡೆದು ರಂಗೋಲಿದು ಹಾಕಿರ್ತಾನೆ ರೀ, ಅಂಗಳ ಇದು ಹೊಡೆದು. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ ರೀ. ನಮಸ್ಕಾರ ರೀ ಎಲ್ಲರಿಗೂ.